ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ದಕ್ಷಿಣ ದಿಕ್ಕಿಗೆ ಸೀತೆಯನ್ನು ಹುಡುಕಿಕೊಂಡು ಹೊರಟ ನೀಲ, ಅಂಗದ, ಜಾಂಬವಂತ, ಹನುಮಂತ ಮೊದಲಾದವರು ಎಲ್ಲ ಗಿರಿಕಂದರ ಗುಹೆಗಳಲ್ಲಿಯೂ ಸೀತೆಗಾಗಿ ಹುಡುಕುತ್ತಾ ಒಂದು ಹಂತದಲ್ಲಿ ದಾರಿ ತಪ್ಪಿಕೊಂಡು ಆ ನಂತರ ಬಾಯಾರಿದವರಾಗಿ ನೀರಿನ ಸೆಲೆಯನ್ನು ಹುಡುಕಿಕೊಂಡು ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಬಿಲವೊಂದರಿಂದ ಚಕ್ರವಾಕ ಪಕ್ಷಿಗಳು ನೀರಿನಲ್ಲಿ ನೆನೆದು ಹೊರಬರುತ್ತಿರುವುದನ್ನು ಕಂಡು ಆ ಬಿಲದೊಳಗೆ ನೀರಿನ ಸೆಲೆ ಇರಬಹುದೆಂದು ಭಾವಿಸಿ ಅವರೆಲ್ಲರೂ ಕೈ ಹಿಡಿದುಕೊಂಡು ಆ ಗುಹೆಯೊಳಗೆ ಹೋಗುತ್ತಾರೆ. ದೀಖ ಜಾಯೆ ಉಪಬನ ಬರಸರ ಬಿಕಸಿತ ಬಹು ಕಂಜ ಮಂದಿರ ಏಕ ರುಚಿರತಃ ಬೈಠಿ ನಾರಿ ತಪಪುಂಜ. ವಾನರೆಲ್ಲರೂ ಆ ಗುಹೆಯ ಒಳಗೆ ಪ್ರವೇಶಿಸಿ ಅಲ್ಲಿ ಒಂದು ರಮಣೀಯ ಉಪವನವನ್ನು, ಅದರ ನಡುವೆ ಸುಂದರ ಸರೋವರವೊಂದನ್ನು ನೋಡಿದರು. ಅದರಲ್ಲಿ ಕಮಲಗಳು ಅರಳಿದ್ದವು. ಅಲ್ಲೇ ಒಂದು ಮನೋಜ್ಞವಾದ ದೇವಮಂದಿರವಿದ್ದು ಅದರಲ್ಲಿ ಓರ್ವ ತಪಸ್ವಿನಿ ಕುಳಿತಿದ್ದಳು. ದೂರಿತೇಪ ದೂರಿತೇ ತಾಹಿ ಸಬನಿಸರು ಸಿರುನಾವ ಪೂಛೆ ನಿಜ ವೃತ್ತಾಂತ ಸುನಾವ ತೆಹಿತ ಬಕಹಾ ಕರಹು ಜಲಪಾನ ಕಾಹು ಸುರಸ ಸುಂದರ ಫಲನಾನ ಮಚ್ಚನು ಕೀನ್ಹ ಮಧುರ ಫಲಕಾಯೇ ತಾಸು ನಿಕಟ ಪುನಿ ಸಬ ಚಲಿಯಾಯೇ ತೆಹಿ ಸಬ ಆಪನಿ ಕಥಾ ಸುನಾಯಿ ಮೈ ಅಬ ಜಾಬ ಜಹಾ ರಘುರಾಯಿ ಮೂದಹು ನಯನ ಬಿಬರತ ಜಿಜಾಹು ವೈಹಹು ಸೀತಹಿ ಜನಿ ಪಚಿತಾಹು ನಯನ ಮೋದಿ ಪುನಿ ದೇಖಹಿ ಬೀರ ಹಾಡೇ ಸಕಲ ಸಿಂಧು ಕೆ ತೀರ ಸೋ ಪುನಿ ಗಯಿ ಜಹಾ ರಘುನಾಥ ಜಾಯಿ ಕಮಲ ಪದನಾಯಸಿ ಮಾಥ ನಾನಾ ಭಾತಿ ಬಿನಯತೆ ಹಿ ಕೀನ್ಹಿ ಅನಪಾಯನಿ ಭಗತಿ ಪ್ರಭು ದೀನ್ಹಿ.
ದೂರದಿಂದಲೇ ಅವಳಿಗೆ ತಲೆಬಾಗಿದರು. ನೀವು ಯಾರು ಎಂದು ಆಕೆ ಕೇಳಿದಾಗ ಅವರು ತಮ್ಮ ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಆಗ ಅವಳು ಮೊದಲಿಗೆ ಬಾಯಾರಿಕೆ ತೀರಿಸಿಕೊಂಡು ಮಧುರವಾದ ಹಣ್ಣುಗಳನ್ನು ಭುಂಜಿಸಿರಿ ಎಂದು ಅಪ್ಪಣೆ ಕೊಡಿಸಿದಳು. ಆಕೆಯ ಅಪ್ಪಣೆ ಪಡೆದು ವಾನರರೆಲ್ಲರೂ ಸ್ನಾನವನ್ನು ಮಾಡಿ ಸಿಹಿಯಾದ ಹಣ್ಣುಗಳನ್ನು ತಿಂದು ಆಕೆಯ ಬಳಿಗೆ ಬಂದು ಸೇರಿದರು. ಆಗ ಆಕೆಯು ಅವರಿಗೆ ತನ್ನ ಎಲ್ಲ ಕಥೆಯನ್ನು ಹೇಳುತ್ತಾ, ನನ್ನನ್ನು ಸ್ವಯಂಪ್ರಭೆ ಎಂದು ಹೇಳುತ್ತಾರೆ. ಇನ್ನು ನಾನು ಶ್ರೀರಾಮಚಂದ್ರನ ಬಳಿಗೆ ಹೋಗುತ್ತಿರುವೆನು. ನೀವೆಲ್ಲ ಕಣ್ಣು ಮುಚ್ಚಿಕೊಳ್ಳಿ, ನಿಮಗೆ ಹೊರಗೆ ಕಳುಹಿಸುತ್ತೇನೆ. ನೀವು ಖಂಡಿತವಾಗಿ ಸೀತೆಯನ್ನು ಕಾಣುವಿರಿ, ನಿರಾಶೆಗೊಳ್ಳದಿರಿ ಎಂದು ತಿಳಿಸಿದಳು. ಅವರೆಲ್ಲ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಸಮುದ್ರ ತೀರದಲ್ಲಿದ್ದರು. ಅನಂತರ ಆಕೆಯು ಶ್ರೀರಾಮನಿದ್ದಲ್ಲಿಗೆ ತೆರಳಿ ಅವನ ಚರಣಗಳಿಗೆರಗಿ ಪರಿಪರಿಯಾಗಿ ಪ್ರಾರ್ಥಿಸಿಕೊಂಡಳು. ಪ್ರಭುವು ಆಕೆಗೆ ಅಚಲವಾದ ಭಕ್ತಿಯನ್ನು ಕರುಣಿಸಿದನು. ಬದರಿ ಬನಕಹು ಸೋ ಗಯಿ ಪ್ರಭು ಆಜ್ಞಾ ಧರಿಸೀಸ ಉರಧರಿ ರಾಮ ಚರಣ ಜುಗಜೇ ಬಂದತ ಅಜ ಈಸಾ. ಪ್ರಭುವಿನ ಆಜ್ಞೆಯನ್ನು ಶಿರಸಾವಹಿಸಿ ಹರಿ ವಿರಂಜ ಹರ ವಿರಂಚಿಗಳು ನಿರಂತರ ವಂದಿಸುವ ಶ್ರೀ ರಘುರಾಮನ ಚರಣಗಳಿಗೆರಗಿ ತಪಸ್ವಿನಿಯಾದ ಆ ಸ್ವಯಂ ಪ್ರಭೆಯು ಬದರಿಕಾಶ್ರಮಕ್ಕೆ ಹೊರಟು ಹೋದಳು. ಇಹ ಬಿಚಾರಹಿ ಕಪಿ ಮನ ಮಾಹಿ ಭೀತಿ ಅವಧಿ ಕಾಜು ಕಚು ನಾಹಿ ಸಬ ಮಿಲಿ ಕಹಿ ಪರಸ್ಪರ ಬಾತ ಬಿನು ಸುದಿಲಯೇ ಕರಬಕ ಭ್ರಾತ ಕಹ ಅಂಗದ ಲೋಚನ ಭರಿ ಬಾರಿ ತುಹು ಪ್ರಕಾರ ಭಯಿ ಮೃತ್ಯು ಹಮಾರಿ ಇಹಾನ ಸುಧಿ ಸೀತಾ ಕೈ ಪಾಯಿ ಉಹಾ ಗಯೇ ಮಾರಿಹಿ ಕಪಿರಾಯಿ ಪಿತಾ ಬಧೆ ಪರಮಾರತ ಮೋಹಿ ರಾಖ ರಾಮ ನಿಹೋರ ನವೋಹಿ ಪುನಿ ಪುನಿ ಅಂಗದ ಕಹ ಸಬ ಪಾಹಿ ಮರನ ಭಯವು ಕಚು ಸಂಶಯ ಪನಾಹಿ. ಅಂಗದ ಬಚನ ಸುನತ ಕಪಿ ಬೀರ ಬೋಲಿ ನ ಸಕಹಿ ನಯನ ಬಹನೀರ ಚನ ಏಕ ಸೋಚ ಮಗನ ಹೊಯಿರಾಹೇ ಪುನಿ ಬಸ ಬಚನ ಕಹತ ಸಬ ಭಯೇ ಹಮ ಸೀತಾ ಕೈ ಸುಧಿಲೀನ್ ಹೆ ಬಿನಾ ನಹಿ ಜೈ ಹೈ ಜುಬರಾಜ ಪ್ರಬೀನ ಅಸ ಕಹಿ ಲವನ ಸಿಂಧು ತಟ ಜಾಯಿ ಬೈಠೇ ಕಬಿ ಸಬ ದರ್ಬಡಸಾಯಿ ಜಾಮವಂತ ಅಂಗದ ಧುಕ ದೇಕಿ ಕಹಿ ಕಥಾ ಉಪದೇಶ ವಿಶೇಷಿ. ತಾತ ರಾಮ ಕಹು ನರಜನಿಮಾನಹು ನಿರ್ಗುಣ ಬ್ರಹ್ಮ ಅಜಿತ ಅಜ ಜಾನಹು ಹಮ ಸಬ ಸೇವಕ ಅತಿ ಬಡ ಭಾಗಿ ಸಂತತ ಸಗುಣ ಬ್ರಹ್ಮ ಅನುರಾಗಿ.
ಇತ್ತ ವಾರಿಧಿಯ ತೀರದಲ್ಲಿ, ಅಂದರೆ ಸಮುದ್ರದ ತೀರದಲ್ಲಿ ವಾನರರೆಲ್ಲರೂ ಅವಧಿ ಕಳೆದು ಹೋಯಿತು, ಆದರೆ ಬಂದ ಕಾರ್ಯವಾಗಲಿಲ್ಲವಲ್ಲ ಎಂದು ಆಲೋಚಿಸತೊಡಗಿದರು. ಅವರೆಲ್ಲ ಸೇರಿ ಪರಸ್ಪರ ಮಾತನಾಡಿಕೊಂಡರು. ಸೋದರರೇ, ಸೀತಾದೇವಿಯ ಸಮಾಚಾರ ತಿಳಿಯದೆ ನಾವು ಕಿಷ್ಕಿಂಧೆಗೆ ಹೋದರೂ ಪ್ರಯೋಜನವೇನು? ಆಗ ಅಂಗದನ ಕಣ್ಣುಗಳು ಹನಿಗೂಡಿದವು. ಅವನೆಂದ, ಯಾವ ವಿಧದಿಂದಲೂ ನಮಗೆ ಮೃತ್ಯುವೇ ಗತಿ. ಇಲ್ಲಿ ಸಮುದ್ರ ತೀರದಲ್ಲಿ ಸೀತೆಯ ಜಾಡು ತಿಳಿಯದೆ ಸಾಯುತ್ತಿದ್ದೇವೆ. ಅಲ್ಲಿಗೆ ಬರಿಗೈಯಲ್ಲಿ ಹೋದರೆ ಸುಗ್ರೀವನಿಂದ ಮರಣ ತಪ್ಪದು. ಅವನು ತಂದೆಯವರು ಸತ್ತ ಬಳಿಕ ಕೂಡಲೇ ನನ್ನನ್ನು ಕೊಲ್ಲಿಸುತ್ತಿದ್ದ. ಆದರೆ ಶ್ರೀರಾಮಚಂದ್ರನು ನನ್ನನ್ನು ಕಾಪಾಡಿದನು. ಇದರಲ್ಲಿ ಸುಗ್ರೀವನ ಯಾವ ಹಂಗೂ ಇಲ್ಲ. ಹೇಗಿದ್ದರೂ ನಮಗೆ ಮರಣವೇ ನಿಶ್ಚಿತ. ವಾನರ ವೀರರು ಅಂಗದನ ಮಾತನ್ನು ಕೇಳಿ ಅಸಹಾಯಕರಾಗಿ ಮಾತಿಲ್ಲದೆ ತೆಪ್ಪಗೆ ಕುಳಿತು ಬಿಟ್ಟರು. ಅವರ ಕಣ್ಣುಗಳಿಂದ ಕಂಬನಿಯ ಕೋಡಿಯೇ ಹರಿಯಿತು. ಕ್ಷಣಕಾಲ ಅವರೆಲ್ಲರೂ ಯೋಚನೆಗೊಳಗಾದರು. ಅನಂತರ ಅವರೆಲ್ಲರೂ, ಯುವರಾಜ, ನಾವು ಸೀತೆಯನ್ನು ಹುಡುಕದೆ ಹಿಂದಿರುಗಲಾರೆವು ಎಂದು ಹೇಳಿ ಆ ವಾನರ ವೀರರೆಲ್ಲ ಲವಣ ಸಾಗರದ ತಡಿಯಲ್ಲಿ ದರ್ಬೆಗಳನ್ನು ಹಾಸಿ ಕುಳಿತುಕೊಂಡು ನಿರಶನದ ಮೂಲಕ ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿದರು. ಅಂಗದನ ದುಃಖವನ್ನು ಕಂಡು ಜಾಂಬವಂತರು ಅವನಿಗೆ ಧೈರ್ಯ ಹೇಳಲು ಅನೇಕ ಉಪದೇಶಾತ್ಮಕ ಕಥೆಗಳನ್ನು ಹೇಳಿದರು. ಮತ್ತೆ ಹೇಳುತ್ತಾರೆ, ಮಗು, ಶ್ರೀರಾಮನು ಹುಲು ಮನುಜನೆಂದು ಭಾವಿಸಬೇಡ. ಅವನು ನಿರ್ಗುಣ ಪರಬ್ರಹ್ಮನು, ಅಜೇಯನು, ಜನ್ಮರಹಿತನು ಎಂದು ತಿಳಿ. ನಾವೆಲ್ಲ ಅವನ ಸೇವಕರು, ನಿಜಕ್ಕೂ ಭಾಗ್ಯಶಾಲಿಗಳು. ಸಗುಣ ಬ್ರಹ್ಮನಾದ ಆ ಶ್ರೀರಾಮನಲ್ಲಿ ನಿರಂತರ ಪ್ರೀತಿಯುಳ್ಳವರು. ನಿಜ ಇಚ್ಛ ಪ್ರಭು ಅವತರಹಿ ಸುರಮಹಿಗೋ ದ್ವಿಜಲಾಗಿ ಸಗುಣ ಉಪಾಸಕ ಸಂಗತಃ ರಹಿ ಮೋಕ್ಷ ಸಬತ್ಯಾಗಿ. ದೇವತೆಗಳು, ಭೂದೇವಿ, ಗೋವುಗಳು, ಬ್ರಾಹ್ಮಣರು ಇವರೆಲ್ಲರ ಉದ್ಧಾರಕ್ಕಾಗಿ ಭಗವಂತನು ತನ್ನ ಇಚ್ಛೆಯಿಂದ ಅವತರಿಸುತ್ತಾನೆ. ಆಗ ಸಗುಣೋಪಾಸಕರಾದ ಭಕ್ತರೆಲ್ಲರೂ ಸರ್ವ ವಿಧವಾದ ಸುಖಗಳನ್ನು ತ್ಯಜಿಸಿ ಮೋಕ್ಷವನ್ನು ಕೂಡ ಆಶಿಸದೆ ಅವನ ಸೇವೆ ಮಾಡುತ್ತಾ ಅವನೊಡನೆ ಇರುತ್ತಾರೆ. ಈ ರೀತಿಯಾಗಿ ಸೀತಾದೇವಿಯು ದೊರೆಯದೆ ಹತಾಶರಾಗಿ ಹಿಂದಿರುಗಿ ಹೋದರೆ ಸುಗ್ರೀವನ ಕೈಯಲ್ಲಿ ಪ್ರಾಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಹೀಗೆ ಮುಂದುವರಿದರೂ ಸೀತಾದೇವಿಯು ದೊರೆಯುವ ಯಾವ ಸಾಧ್ಯತೆಯೂ ಇಲ್ಲ. ಎದುರಿಗೆ ಇರುವ ಅಗಾಧ ವಾರಿಧಿಯನ್ನು ದಾಟುವವರಾದರೂ ಯಾರು? ಈ ರೀತಿಯಾಗಿ ಅವರೆಲ್ಲರೂ ಹತಾಶರಾಗಿ ಪ್ರಾಣವನ್ನೇ ಬಿಡುವ ಸ್ಥಿತಿಗೆ ಬಂದಿದ್ದಾಗ ಜಾಂಬವಂತನು ಎಲ್ಲರಿಗೂ ಸಮಾಧಾನವನ್ನು ಹೇಳಿ, ಪ್ರಭುವೇ ನಮ್ಮ ಕಾರ್ಯವನ್ನು ಆಗ ಆಗಮಾಡಿಸುತ್ತಾನೆ ಎಂದು ಹೇಳಿ ಅವರಿಗೆ ಧೈರ್ಯವನ್ನು ಹೇಳುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.